ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತು ವಿಶೇಷವಾಗಿ ಗುರುಪೌರ್ಣಿಮೆ ಇರೋದ್ರಿಂದ ತಮ್ಮೆಲ್ಲರಿಗೂ ಗುರುಪೌರ್ಣಿಮೆ ಹಬ್ಬದ ಶುಭಾಶಯಗಳು. ಸ್ನೇಹಿತರೆ, ಗುರುವಿನ ಅನುಗ್ರಹ ಸದಾಕಾಲ ನಿಮ್ಮ ಮೇಲಿರಲಿ ಅಂತ ನಾನು ಖಂಡಿತವಾಗ್ಲೂ ಆಸೆ ಪಡ್ತೀನಿ. ಗುರುಗಳಿಂದ ನಿಮ್ಮ ಅಂದ್ಕೊಂಡಿರೋವಂಥ ಪ್ರತಿಯೊಂದು ಆಸೆಗಳು ಈಡೇರಲಿ, ನಮ್ಮ ರಾಯರು ಸದಾಕಾಲ ನಿಮ್ಮ ಜೊತೆ ಇರಲಿ ಅಂತ ಗುರುಪೌರ್ಣಿಮೆಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಆ ಇವತ್ತಿನ ದಿನ ವಿಶೇಷವಾಗಿ ಗುರುಪೌರ್ಣಿಮೆಯ ವಿಶೇಷತೆಯ ಜೊತೆ ಜೊತೆಯಾಗಿ ಇವತ್ತಿನ ದಿನ ವಿಶೇಷವಾಗಿ ಮಹಾಲಕ್ಷ್ಮಿಯ ಅನುಗ್ರಹ ಪಡೆಯೋದಕ್ಕೆ ನಾವು ಇವತ್ತಿನ ದಿನ ವಿಶೇಷವಾದ ತಾಂತ್ರಿಕ ಪ್ರಯೋಗಗಳನ್ನು ಮಾಡ್ಕೊಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಹುಣ್ಣಿಮೆಯ ದಿನಗಳಲ್ಲಿ, ಅಮಾವಾಸ್ಯೆಯ ದಿನಗಳಲ್ಲಿ ಲಕ್ಷ್ಮೀ ದೇವಿ ಮನೆಯ ಸುತ್ತಮುತ್ತ ಸಂಜೆ ಸಮಯದಲ್ಲಿ, ಗೋಧೂಳಿ ಸಮಯದಲ್ಲಿ ಸಂಚಾರದಲ್ಲಿರುತ್ತಾರೆ. ಅಂಥ ದೇವತೆ ಸದಾಕಾಲ ನಮ್ಮ ಮನೆಗೆ ಬರಬೇಕು, ನಾವು ಅಂದುಕೊಂಡಿರುವಂತಹ ಸಿರಿ ಸಂಪತ್ತು, ಆರೋಗ್ಯ, ಆಯಸ್ಸು ನೀಡಬೇಕು ಅಂತಂದರೆ ಪ್ರತಿಯೊಬ್ಬರೂ ಕೂಡ ಇವತ್ತಿನ ದಿನ ಗೋಧೂಳಿ ಸಮಯದಲ್ಲಿ ನೀವು ವಿಶೇಷವಾಗಿ ತುಳಸಿಯ ಕಟ್ಟೆಯ ಮುಂದೆ ನೀವು ಎರಡು ವಿಶೇಷವಾದ ದೀಪಗಳನ್ನು ಹಚ್ಚೋವಂಥದ್ದನ್ನು ಖಂಡಿತವಾಗ್ಲೂ ಮಾಡಿ. ಅದರಲ್ಲೂ ಮನೆಯಲ್ಲಿ ವಿಶೇಷವಾಗಿ ನೀವು ಲಕ್ಷ್ಮಿಯ ಮುಂದೆ ಇವತ್ತಿನ ದಿನ ಗುರುರಾಯರ ಫೋಟೋ ಮುಂದೆ ಅಥವಾ ವಿಷ್ಣು ದೇವರ ಫೋಟೋ ಮುಂದೆ ಖಂಡಿತವಾಗ್ಲೂ ಎರಡು ತುಪ್ಪದ ದೀಪಗಳನ್ನು ಹಚ್ಚಿ ಅದಕ್ಕೆ ಆ ತುಪ್ಪದ ದೀಪಗಳಿಗೆ ಎರಡು ಲವಂಗಗಳನ್ನು ಹಾಕಿ ಆ ದೀಪಕ್ಕೆ ಮಂತ್ರಾಕ್ಷತೆಯನ್ನು ಹಾಕಿ ನೀವಿವತ್ತು ಲಕ್ಷ್ಮೀ ದೇವಿಗೆ ಪ್ರಾರ್ಥನೆ ಮಾಡುವಂಥದ್ದನ್ನು ನೀವು ಮಾಡಿದಾಗ ಖಂಡಿತವಾಗ್ಲೂ ಲಕ್ಷ್ಮೀ ದೇವಿಯು ಪ್ರಸನ್ನಳಾಗ್ತಾಳೆ. ಅದರಲ್ಲೂ ನಿಮ್ಮ ಬಹಳ ದಿನದಿಂದ ಬಹಳ ದಿನದಿಂದ ಆಸೆ ಪಡ್ತಿರೋಂಥ ಕೆಲಸಗಳು ಕೈಗೂಡಬೇಕು ಅಂತ ಬಯಸುವಂಥವ್ರು ಇವತ್ತಿನ ದಿನ ನೀವು ಲಕ್ಷ್ಮಿಗೆ ಇಷ್ಟವಾದಂತಹ ಪಾಯಸನ ಮಾಡಿ ಆ ಪಾಯಸನ ನೀವು ನೈವೇದ್ಯವಾಗಿ ಇಡೋವಂಥದ್ದನ್ನು ಮಾಡಿ ಆ ನೈವೇದ್ಯದ ಪಾಯಸನ ನೀವು ಒಂದು ಗಾಜಿನ ಬಟ್ಟಲಲ್ಲೋ ಅಥವಾ ತಾಮ್ರದ ಬಟ್ಟಲಲ್ಲೋ ನೀವು ಅದನ್ನು ನೀವು ಒಂದು ಪಾತ್ರೆಗೆ ಹಾಕಿ ಅದನ್ನು ನೀವು ವಿಶೇಷವಾಗಿ ಇವತ್ತು ಚಂದ್ರನನ್ನು ಚಂದ್ರನ ಎದುರಿಗೆ ಹೋಗಿ, ಅಂದರೆ ಬೆಳದಿಂಗಳ ಚಂದ್ರ ಬರುತ್ತಲ್ಲ ಅಂಥ ಸಮಯದಲ್ಲಿ ಆ ಪಾಯಸನ ಒಂದು ಪಾತ್ರೆಯಲ್ಲಿ ಹಾಕಿ ಅದರ ಮೇಲೆ ಒಂದು ಕವರನ್ನು ಅಥವಾ ಆ ಕಿರಣಗಳು ಬೀಳೋ ರೀತಿ, ನಿಮಗೆ ಯಾವ ರೀತಿ ಆ ಚಂದ್ರನ ಕಿರಣಗಳು ಪಾಯಸದ ಮೇಲೆ ಬೀಳುತ್ತೆ ಅಂತ ನಿಮಗೆ ಗೊತ್ತಿರುತ್ತೋ ಆ ರೀತಿ ಒಂದು ಬಟ್ಟೆನಾದರೂ ಕಟ್ಟಿ ಅಥವಾ ಒಂದು ಪ್ಲಾಸ್ಟಿಕ್ ಕವರನ್ನು ಅದ್ರ ಮೇಲೆ ಸುತ್ತಿ ಅದನ್ನು ಚಂದ್ರನ ಕಿರಣಗಳು ಆ ಪಾಯಸಕ್ಕೆ ಹೋಗುವಂಥದ್ದನ್ನು ಮಾಡಿ ಆ ಪಾಯಸನ ನೀವು ದಿನವೆಲ್ಲ ರಾತ್ರಿಯೆಲ್ಲ ನೀವು ಆ ಚಂದ್ರನ ಕಿರಣಗಳು ಬೀಳೋ ರೀತಿ ಇಟ್ಟು ಅದನ್ನು ನೀವು ಮಾರನೇ ದಿನ ನೀವು ಆ ಪಾಯಸನ ನೀವು ಮನೆ ಮಂದಿಗ ಸದಸ್ಯರೆಲ್ಲರೂ ಸೇವನೆ ಮಾಡೋದ್ರಿಂದ ನಮಗೆ ಚಂದ್ರನ ತರಂಗಗಳಿಂದ ಬಂದಿರುವಂತಹ ಶಕ್ತಿಯ ಆ ತರಂಗಗಳು ನಮಗೆ ಯಾವುದೋ ಒಂದು ರೀತಿಯಲ್ಲಿ ಮೂಳೆ ನೋವಿರ್ಬೋದು, ಕೈಕಾಲು ನೋವಿರ್ಬೋದು, ಅನಾರೋಗ್ಯದ ಸಮಸ್ಯೆಗಳಿರ್ಬೋದು, ಅಥವಾ ಯಾವುದೋ ಒಂದು ರೀತಿಯ ದೋಷಗಳು, ದೃಷ್ಟಿ ದೋಷಗಳು ಅಥವಾ ಕಂಟಕಗಳಿದ್ದರೆ ಚಂದ್ರನ ದೋ ಚಂದ್ರನ ಕಿರಣಗಳಿಂದ ಬಿದ್ದಿರುವಂಥ ಆ ಪಾಯಸನ ನಾವು ಸೇವನೆ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಮನಸ್ಸಿನಲ್ಲಿರುವಂಥ ನಾನಾ ರೀತಿಯ ನೋವುಗಳಿರ್ಬೋದು, ಸಂಕಟಗಳಿರ್ಬೋದು, ಅಥವಾ ಯಾವುದೋ ಒಂದು ಮಾನಸಿಕವಾಗಿ ನಮಗೆ ಒಂದು ವಿಷಯ ನಮಗೆ ಕೊರಿತಾ ಇರುವಂಥದ್ದಾಗ್ಬೋದು, ಅದೆಲ್ಲ ನಿವಾರಣೆ ಆಗೋದಕ್ಕೆ ಮನಸ್ಸಿನ ಕಾರಕ ಚಂದ್ರ ಖಂಡಿತವಾಗ್ಲೂ ಅನುಕೂಲ ಮಾಡಿಕೊಡ್ತಾರೆ. ಇನ್ನು ಮಹಾಲಕ್ಷ್ಮಿ ದೇವಿಯ ಮುಂದೆ ಇಟ್ಟಿರುವಂಥ ಪಾಯಸನ ನೀವು ದೇವಿಗೆ ನೀವು ಇವತ್ತು ಸಮರ್ಪಣೆ ಮಾಡಿದಾಗ ಮಹಾಲಕ್ಷ್ಮಿಗೆ ಪಾಯಸ ಅಂದರೆ ತುಂಬ ಇಷ್ಟ ಇರುತ್ತೆ. ಅಂಥ ಪಾಯಸನ ನೀಡಿದಂಥ ಮನೆಗೆ ಸಿರಿ ಸಂಪತ್ತನ್ನು ನೀಡೋ ಅಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಪ್ರತಿಯೊಬ್ಬರು ಕೂಡ ಇವತ್ತಿನ ಹುಣ್ಣಿಮೆಯ ದಿನ ಇದನ್ನು ನೀವು ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಕೆಟ್ಟ ಕಣ್ಣ ದೃಷ್ಟಿಗಳು ನಮ್ಮ ಮನೆ ಮೇಲೆ ಇದೆ ಅಂತ ನಿಮಗೆ ಅನ್ನಿಸ್ತಾ ಇದ್ದರೆ ಆ ಹುಣ್ಣಿಮೆ ದಿನಗಳಲ್ಲಿ ನೀವು ಏನು ಮಾಡಬೇಕು, ಅದರಲ್ಲೂ ಇವತ್ತಿನ ದಿನ ಗುರುಪೌರ್ಣಿಮೆ ಇರೋದ್ರಿಂದ ಗುರುಗಳ ಅನುಗ್ರಹದ ಜೊತೆಗೆ ನಮ್ಮ ಮನೆಯಲ್ಲಿರೋಂಥ ಕೆಟ್ಟ ದೃಷ್ಟಿ ಹೋಗಬೇಕು ಅಂತ ಬಯಸೋವಂಥವ್ರು ಉಪ್ಪನ್ನ ತೊಗೊಬೇಕಾಗುತ್ತೆ. ಒಂದು ಬಟ್ಟಲಲ್ಲಿ, ಗಾಜಿನ ಬಟ್ಟಲನ್ನು ತಗೊಂಡು ಅಲ್ಲಿ ನೀವು ಒಂದು ಹಿಡಿಯಷ್ಟು ಉಪ್ಪನ್ನು ಹಾಕಿ ಅದರ ಮೇಲೆ ಅರಿಶಿಣ ಪುಡಿಯನ್ನು ಸಿಂಪಡಿಸಿ ಅದರ ಮೇಲೆ ನೀವು ಒಂದು ಸ್ವಲ್ಪ ರಾಯರ ಮಂತ್ರಾಕ್ಷತೆ, ಅಂದರೆ ರಾಯರ ಮಠದಲ್ಲಿ ಇವತ್ತು ದೇವಸ್ಥಾನ ಮಠಗಳಿಗೆ ಹೋಗಿರ್ತೀರ, ಆ ಮಠದಿಂದ ತಂದಂತಹ ಮಂತ್ರಾಕ್ಷತೆನ ನೀವು ಒಂದು ಚಿಟಿಕೆಯಷ್ಟು ಅದರ ಮೇಲೆ ಹಾಕಿ ಅದರ ಮೇಲೆ ಒಂದು ನಾಣ್ಯವನ್ನು ಇಟ್ಟು ನೀವು ಪ್ರಾರ್ಥನೆ ಮಾಡ್ಕೊಬೇಕು. ನಮ್ಮ ಮನೆಯಲ್ಲಿರುವಂಥ ಕೆಟ್ಟ ದೃಷ್ಟಿಗಳು ಯಾವುದೇ ಇದ್ದರೂ ಅದೆಲ್ಲ ಹೋಗಬೇಕು ಅಂತೇಳಿ ಒಂದು ರೂಪಾಯಿ ಕಾಯಿನನ್ನು ಅದ್ರ ಮೇಲೆ ಇಟ್ಟು ಅದನ್ನು ನೀವು ನಮಸ್ಕಾರ ಮಾಡಿಕೊಂಡು ಯಾವುದಾದರೂ ಒಂದು ಮೂಲೆಯಲ್ಲಿ ಅದನ್ನು ಇಟ್ಟು ತದನಂತರ ನೀವು ಬೆಳಗಿನ ಜಾವ ಅದನ್ನು ನೀವು ಆ ನಾಣ್ಯವನ್ನು ಯಾರಿಗಾದರೂ ದಾನ ಮಾಡಿ ಉಪ್ಪು ಮತ್ತು ಅರಿಶಿಣನ ನೀವು ಹರಿಯುವಂಥ ನೀರಿಗೆ ಬಿಡೋ ಅಂಥದ್ದನ್ನು ನೀವು ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಇವತ್ತಿನ ದಿನ ಗುರುವಿನ ಅನುಗ್ರಹ ಬೇಕು ಅಂತ ಬಯಸೋವಂಥವ್ರು ನಿಮ್ಮ ಮನೆಯಲ್ಲಿ ಸದಾಕಾಲ ಗುರುಗಳ ಜೊತೆಗೆ ವಿಷ್ಣು ದೇವತೆ ಅಲ್ಲ ವಿಷ್ಣು ದೇವರು ಮತ್ತು ಮಹಾಲಕ್ಷ್ಮಿ ಅನುಗ್ರಹ ಬೇಕು ಅಂತ ಬಯಸುವಂಥವ್ರು ಇವತ್ತಿನ ದಿನ ಅರಳಿ ಮರದ ಎಲೆಗಳನ್ನು ನೀವು ತೊಗೊಂಬಂದು ಆ ಎರಡು ಒಂದೆರಡು ಅಥವಾ ಒಂದೈದು ಅರಳಿ ಮರದ ಎಲೆಗಳನ್ನು ನೀವು ತಂದು ಅದರಲ್ಲಿ ನೀವು ಅದರ ಮೇಲೆ ಕುಂಕುಮದಿಂದ ನೀವು ಸ್ವಸ್ತಿಕ್ ಚಿಹ್ನೆಗಳನ್ನು ಅಥವಾ ತ್ರಿಶೂಲದ ಚಿಹ್ನೆಗಳನ್ನು, ಓಂಕಾರದ ಚಿಹ್ನೆಗಳನ್ನು ನೀವು ಆ ಅರಳಿ ಎಲೆಯ ಮೇಲೆ ಬರೆದು ಅದನ್ನು ನೀವು ಬಾಗಿಲಿಗೆ ಇವತ್ತಿನ ದಿನ ಕಟ್ಟೋ ಅಂಥದ್ದನ್ನು ಮಾಡಿದಾಗ ಗುರುವಿನ ಅನುಗ್ರಹದ ಜೊತೆಗೆ ಲಕ್ಷ್ಮಿ ಅನುಗ್ರಹ ಕೂಡ ಆಗುತ್ತೆ. ಅದನ್ನು ಕೂಡ ನೀವು ಮಾಡ್ಕೊಬೋದು. ಅದರ ಜೊತೆಗೆ ನೀವು ವಿಶೇಷವಾಗಿ ಅಮ್ಮನವರಿಗೆ ನೀವು ಇವತ್ತಿನ ದಿನ ವಿಷ್ಣುವಿನ ಸಮೇತ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ಮಹಾಲಕ್ಷ್ಮಿ ನೆಲೆಸಬೇಕು ಅಂತ ಬಯಸುವಂಥವ್ರು ಎರಡು ಅರಳಿ ಎಲೆಗಳನ್ನು ತಂದು ಅದನ್ನು ನೀವು ನೀಟಾಗಿ ಗಂಗಾಜಲ ಮತ್ತು ಹಾಲಲ್ಲಿ ಅದನ್ನು ತೊಳೆದು ಆ ಎಲೆಯ ಮೇಲೆ ನೀವು ಶ್ರೀಕಾ ಶ್ರೀ ಅಂತ ಬರೆದು ಆ ಎರಡೂ ಎಲೆಗಳ ಮೇಲೆ ಶ್ರೀ ಅಂತ ಬರೆದು ಅದರ ಮೇಲೆ ನೀವು ತುಪ್ಪದ ದೀಪಗಳನ್ನು ಹಚ್ಚುವಂಥದ್ದನ್ನು ನೀವು ಮಾಡಿದಾಗ ಖಂಡಿತವಾಗ್ಲೂ ಲಕ್ಷ್ಮಿ ಅನುಗ್ರಹ ಖಂಡಿತವಾಗ್ಲೂ ಆಗುತ್ತೆ. ಇದನ್ನು ಸಹ ನೀವು ಮಾಡ್ಕೊಬೋದು. ಅದರ ಜೊತೆಗೆ ನೀವು ವಿಶೇಷವಾಗಿ ನೀವು ವಿಷ್ಣುವಿನ ಅನುಗ್ರಹ ಬೇಕು ಅಂತ ಬಯಸುವಂಥವ್ರು ವಿಶೇಷವಾಗಿ ಇವತ್ತಿನ ದಿನ ಎಲ್ಲಿ ಎಲ್ಲಿ ನಾರಾಯಣ ಲಕ್ಷ್ಮೀನಾರಾಯಣರು ಜೊತೆ ಜೊತೆಯಾಗಿ ಇರ್ತಾರೋ ಅಂಥ ದೇವಸ್ಥಾನಗಳಿಗೆ ಹೋಗಿ ನೀವು ಹಳದಿ ಹೂವುಗಳನ್ನು ನೀವು ಇವತ್ತು ಸಮರ್ಪಣೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಾರಾಯಣನ ಸಮೇತ ಲಕ್ಷ್ಮಿ ಅನುಗ್ರಹ ಖಂಡಿತವಾಗ್ಲೂ ಸಿಗೋವಂಥದ್ದು ಆಗುತ್ತೆ. ಇದನ್ನು ನೀವು ಮಾಡ್ಕೊಬೋದು. ಅದರ ಜೊತೆಗೆ ನೀವು ಇವತ್ತಿನ ದಿನ ವಿಶೇಷವಾಗಿ ಗುರುಪೌರ್ಣಮಿ ಇರೋದ್ರಿಂದ ರಾಯರ ಮಠಗಳಲ್ಲಿ ಕೊಟ್ಟಿರುವಂತಹ ಮಂತ್ರಾಕ್ಷತೆನ ನೀವು ತಗೊಂಬಂದು ಅದನ್ನು ನೀವು ಎಲ್ಲಂದ್ರಲ್ಲಿ ಬಿಸಾಡಬಾರ್ದು. ಯಾವಾಗಲೂ ಮಂತ್ರಾಕ್ಷತೆ ನಮಗೆ ಅಕ್ಷಯವಾಗುತ್ತೆ. ನಮ್ಮ ಮನೆಯಲ್ಲಿರುವಂತಹ ಎಂಥದ್ದೇ ಬಡತನ ಇರಲಿ, ಎಂಥದ್ದೇ ಕಷ್ಟಗಳಿರಲಿ, ಊಟಕ್ಕೂ ನಮಗೆ ಕಷ್ಟದ ಪರಿಸ್ಥಿತಿ ಬರಬಾರ್ದು ಅಂತ ಬಯಸೋ ಅಂಥವ್ರು ರಾಯರ ಮಠದಿಂದ ತಂದಂತಹ ಮಂತ್ರಾಕ್ಷತೆಯನ್ನು ನೀವು ನೀವು ಪ್ರತಿದಿನ ಸೇವಿಸುವಂಥ ಆಹಾರದ ಧಾನ್ಯದ ಒಳಗಡೆ ಅದನ್ನು ಬೆರೆಸಿ ನೀವು ಪ್ರತಿದಿನ ಆಹಾರ ಧಾನ್ಯಗಳ ಜೊತೆ ಬೆರೆಸಿರುವಂತಹ ಮಂತ್ರಾಕ್ಷತೆನ ನೀವು ಸೇವನೆ ಮಾಡುವಂಥದ್ದು ಅಥವಾ ಅಕ್ಕಿ ಡಬ್ಬದಲ್ಲಿ ನೀವು ಹಾಕಿ ಇಡೋದ್ರಿಂದ ಇವತ್ತಿನ ದಿನ ಮನೆಯಲ್ಲಿ ಯಾವಾಗಲೂ ದವಸ ಧಾನ್ಯಗಳು ಅಕ್ಷಯವಾಗಿರುತ್ತೆ. ಸಿರಿ ಸಂಪತ್ತು ಮನೆಯಲ್ಲಿ ಹೆಚ್ಚು ಹೆಚ್ಚು ಕೂಡೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಇನ್ನು ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಅಥವಾ ನೀವು ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳಲ್ಲಿ ನಿಮಗೆ ರಾಯರ ಜೊತೆ ರಾಯರ ಆಶೀರ್ವಾದದ ಜೊತೆ ಸದಾ ಇರಬೇಕು ಅಂತ ಬಯಸುವಂಥವ್ರು ರಾಯರ ಮಂತ್ರಾಕ್ಷತೆನ ನೀವು ತಂದಂಥವರು ಒಂದು ಹಳದಿ ಬಟ್ಟೆನ ತಗೊಂಡು ಅದಕ್ಕೆ ನೀವು ಸ್ವಲ್ಪ ಅಂದರೆ ಅದು ಹಳದಿ ಬಟ್ಟೆ ಆಗಿಂದರೆ ವೈಟ್ ಬಟ್ಟೆಯಿಂದ ಹಳದಿ ಬಟ್ಟೆನ ಮಾಡ್ಕೊಂಡಿರೋ ಅಂಥದ್ದಕ್ಕೆ ನೀವು ಸ್ವಲ್ಪ ನೀವು ಗಂಧನ ಲೇಪನ ಮಾಡಿ ಆ ಬಟ್ಟೆಗೆ ಸ್ವಲ್ಪ ಅರಿಶಿಣ ಪುಡಿನ ಅದ್ರ ಒಳಗೆ ಹಾಕಿ ನೀವು ತಂದಿರೋ ಅಂಥ ಮಂತ್ರಾಕ್ಷತೆನ ಅದರ ಒಳಗಡೆ ನೀವು ಹಾಕಿ ಅದನ್ನು ಒಂದು ಗಂಟನ್ನು ಕಟ್ಟಿ ನೀವು ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದಕ್ಕೆ ಹೋಗ್ತಾ ಇರೋವಂಥ ಬ್ಯಾಗ್ಗಳಲ್ಲಿ ಇಡೋವಂಥದ್ದು ಅಥವಾ ನೀವು ಹಣ ಇಡೋವಂಥ ಜಾಗಗಳಲ್ಲಿ ಆ ಗಂಟನ್ನ ಇಟ್ಕೊಳ್ಳೋವಂಥದ್ದು ಅಥವಾ ನೀವು ಪ್ರತಿದಿನ ಕ್ಯಾರಿ ಮಾಡುವಂಥ ಬ್ಯಾಗಲ್ಲಿ ಈ ಗಂಟನ್ನ ಮಂತ್ರಾಕ್ಷತೆಯ ಗಂಟನ್ನ ನೀವು ಇಟ್ಕೊಳ್ಳೋದ್ರಿಂದ ಸದಾಕಾಲ ಗುರುಗಳು ನಮ್ಮ ಜೊತೆ ಇರ್ತಾರೆ, ರಕ್ಷಣೆ ಕೊಡ್ತಾರೆ ಮತ್ತು ನಾವು ಮಾಡುವಂಥ ಪ್ರತಿ ಕೆಲಸಗಳಲ್ಲೂ ನಮಗೆ ಯಶಸ್ಸು ಸಿಗೋವಂಥದ್ದು ಖಂಡಿತವಾಗ್ಲೂ ಮಾಡುತ್ತೆ. ಅದರ ಜೊತೆಗೆ ಇವತ್ತಿನ ದಿನ ನೀವು ಗುರುಪೌರ್ಣಿಮೆಯ ದಿನ ಆಗಿರೋದ್ರಿಂದ ಪ್ರತಿಯೊಬ್ಬರೂ ಕೂಡ ನೀವು ಚಂದ್ರನನ್ನು ನೋಡಿ ನಿಮ್ಮ ಆಸೆಗಳು, ಏನೇನು ಆಸೆಗಳಿದೆ, ಯಾವ ಆಸೆಗಳು ನೆರವೇರಬೇಕು ಅಂತ ಬಯಸ್ತೀರಾ ಅಂಥ ಆಸೆಗಳು ನೆರವೇರಲಿ ಅಂತ ಹೇಳಿ ನೀವು ಚಂದ್ರನಿಗೆ ವಿಶೇಷವಾಗಿ ನೀವು ಪ್ರಾರ್ಥನೆ ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ನಿಮ್ಮ ಬೇಡಿಕೆಗಳನ್ನು ಬೇಡ್ಕೊಳ್ಳುವಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಚಂದ್ರದೇವನಿಗೆ ವಿಶೇಷವಾಗಿ ನೀವು ಹಾಲನ್ನು ನೀವು ಸಮರ್ಪಣೆ ಮಾಡುವಂಥದ್ದು, ಅಂದರೆ ಹಸಿ ಹಾಲನ್ನು ನೀವು ಚಂದ್ರನಿಗೆ ನೀವು ಇಟ್ಟು ನಿಮ್ಮ ಬೇಡಿಕೆಗಳು, ಯಾವ ಬೇಡಿಕೆಗಳು ನೆರವೇರಬೇಕು ಅಂತ ಬಯಸ್ತೀರೋ ಅದನ್ನು ನೀವು ಹೇಳಿ ಚಂದ್ರನಿಗೆ ಸಮರ್ಪಣೆ ಮಾಡೋದ್ರಿಂದ ನಿಮ್ಮ ಬೇಡಿಕೆಗಳು ನೆರವೇರುತ್ತೆ. ಈ ರೀತಿ ನೀವು ಹುಣ್ಣಿಮೆ ದಿನದಲ್ಲಿ ನಿಮಗೆ ಯಾವುದು ಸರಿ ಅನಿಸುತ್ತೋ ಈ ತಾಂತ್ರಿಕ ಪ್ರಯೋಗಗಳು ಇಷ್ಟರಲ್ಲಿ ನಿಮಗೆ ಯಾವ್ದ್ಯಾವುದು ಸರಿ ಅನಿಸುತ್ತೋ ಅದನ್ನು ನೀವು ಖಂಡಿತವಾಗ್ಲೂ ಇವತ್ತಿನ ದಿನ ಮಾಡ್ಕೊಳ್ಳಿ ಅಂತ ತಿಳಿಸ್ತಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.